ಆದರ್ಶ ಆಸ್ಪತ್ರೆಯಲ್ಲಿ ವಿಶ್ವ ಸ್ಟ್ರೋಕ್ ದಿನಾಚರಣೆ ಆಚರಿಸು ಕುರಿತು. ಈ ದಿನದ ಉದ್ದೇಶ ಜನರಲ್ಲಿ ಸ್ಟ್ರೋಕ್, ಮಸ್ತಿಷ್ಕಾಘಾತ ಬಗ್ಗೆ ಜಾಗೃತಿ ಮೂಡಿಸುವುದು ಹಾಗೂ ತಕ್ಷಣ ಚಿಕಿತ್ಸೆ ಪಡೆಯುವ ಮಹತ್ವವನ್ನು ತಿಳಿಸುವುದು ಕುರಿತು ಪತ್ರಿಕಾಗೋಷ್ಠಿ ನಡೆಯಿತು. ಕಲಬುರಗಿಯ ಆದರ್ಶ ಆಸ್ಪತ್ರೆ ವತಿಯಿಂದ ಸ್ಟ್ರೋಕ್ ಲಕ್ಷಣಗಳು ತಿಳಿದುಕೊಳ್ಳಿ, ಬಿ ಫಾಸ್ಟ್. ಪ್ರತಿಕ್ಷಣವೂ ಮಹತ್ವದದ್ದು. ನಮ್ಮ 24x7 stroke ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ. ಈ ಕುರಿತು ಮಾಹಿತಿ ನೀಡಿದ ಪ್ರಖ್ಯಾತ ನರರೋಗ ತಜ್ಞರಾದ ಡಾಕ್ಟರ್ ಶ್ವೇತಾ ಅಲೋಕ್ ಪಾಟೀಲ್.
ವಿಶ್ವ ಪಾರ್ಶ್ವವಾಯು ದಿನಾಚರಣೆ ನಿಮಿತ್ತ ಆದರ್ಶ್ ಹಾಸ್ಪಿಟಲ್ದಲ್ಲಿ ನಾವು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಇವತ್ತು ಸ್ಟ್ರೋಕ್ ಅಂದ್ರೆ ಏನು, ಬ್ರೈನಿಗೆ ಸ್ಟ್ರೋಕ್ ಹ್ಯಾಂಗ್ ಬರುತ್ತೆ, ಯಾರಿಗಾಗುತ್ತೆ, ಇದರದ್ದು ಲಕ್ಷಣ ಅಂದ್ರೆ ಏನು, ಸ್ಟ್ರೋಕ್ ಬಂತು ಅಂದ್ರೆ ನಾವು ಹ್ಯಾಂಗ್ ನಮ್ಗೆ ಗೊತ್ತಾಗಬೇಕು, ಇದು ವಿಷಯದಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಇವಾಗೂ ನಮ್ಮದು ಸ್ಟ್ರೋಕ್ ಆಗಿ ಸರ್ವೈವ್ ಆಗಿದ್ದು ಮತ್ತು ಪೂರ್ತಿ ರಿಕವರಿ ಆಗೋದು ಪೇಷಂಟ್ಸ್ ಕೂಡ ಬಂದಿದ್ದಾರೆ. ಅವರು ಅವ್ರದ್ದು ಅನುಭವ ಹೇಳ್ಕೊಟ್ಟಿದ್ದಾರೆ ಮತ್ತು ಅದು ಒಂದು ಅವ್ರ ಕಡೆಯಿಂದ ನಮ್ಮದು ಒಂದು ಇನ್ಸ್ಪಿರೇಷನ್ ಸಿಗುತ್ತೆ. ಇನ್ನೂ ಜಾಸ್ತಿ ಸ್ಟ್ರೋಕ್ ಅಥವಾ ಬ್ರೈನು ಇದು ಪಾರ್ಶ್ವವಾಯು ಆಗಿದ್ದು ಪೇಷಂಟ್ಸ್ ಟ್ರೀಟ್ ಮಾಡೋಕ್ಕೂ ನಮ್ಮದು ಸ್ಫೂರ್ತಿ ಸಿಗುತ್ತೆ. ಈಗ ಸ್ಟ್ರೋಕ್ ಅಂದರೆ ಏನು? ಸ್ಟ್ರೋಕ್ ಅಂದರೆ ಮೆದುಳುದು ರಕ್ತನಾಳ ಮುಚ್ಕೊಂಡು ಅಥವಾ ಒಡ್ಕೊಂಡು ಮೆದುಳುದು ಜೀವಕೋಶಗಳು ಹಾನಿ ಆಗೋದು ಅಂದ್ರೆ ಸ್ಟ್ರೋಕ್, ಅಂದ್ರೆ ಬ್ರೈನ್ ಅಟ್ಯಾಕ್ ಅಥವಾ ಪಾರ್ಶ್ವವಾಯು ಅಥವಾ ಲಕ್ವಾ ಅಂತ ಕೂಡ ಅದಕ್ಕೆ ಹೇಳ್ತೀವಿ. ಈಗ ಲಕ್ವಾದು ಲಕ್ಷಣ ಹ್ಯಾಂಗ್ ಗೊತ್ತಾಗಬೇಕು? ಅದಕ್ಕೆ ಒಂದು ನೆಮೋನಿಕ್ ನಾವು ಮಾಡೀವಿ. ಅದಕ್ಕಂದ್ರೆ ಬಿ ಫಾಸ್ಟ್. ಬಿ ಅಂದ್ರೆ ಬ್ಯಾಲೆನ್ಸ್, ಅಂದ್ರೆ ಜೋಲಿ ಹೋಗೋದು, ನಡೆಯೋಕ್ಕಾಗೋದಿಲ್ಲ. ಇ ಅಂದ್ರೆ ಐ, ಅಂದ್ರೆ ವಿಷನ್ ಸಿಂಪ್ಟಮ್ಸ್, ಅಂದ್ರೆ ಕಣ್ ಕಾಣಿಸೋದಿಲ್ಲ, ಒಂದ್ ಸೈಡ್ ಪೂರ್ತಿ ಕತ್ತಲ್ ಕಾಣಿಸುತ್ತೆ ಅಥವಾ ಎರಡೆರಡು ಕಾಣಿಸುತ್ತೆ ಅಂದ್ರು. ಆದ ನಂತರ ಎಫ್ ಅಂದ್ರೆ ಫೇಸ್ ಡೇವಿಯೇಷನ್, ಅಂದ್ರೆ ಮುಖ ವಂಕಾಗೋದು. ಆದ ನಂತರ ಆರ್ಮ್, ಎ ಅಂದ್ರೆ ಆರ್ಮ್ ವೀಕ್ನೆಸ್, ಅಂದ್ರು ಕೈ ಕಾಲು ಕಮ್ಜೋರಿ ಆಗೋದು. ಆದ ನಂತರ ಎಸ್ ಅಂದ್ರೆ ಸ್ಪೀಚ್ ಡಿಫಿಕಲ್ಟಿ, ಅಂದ್ರೆ ಮಾತು ಬರಲ್ಲ, ಮಾತಾಡೋದು ತಿಳಿಯಲ್ಲ, ಅದಕ್ಕೆ ನಾವು ಸ್ಪೀಚ್ ಡಿಫಿಕಲ್ಟಿ ಅಂತ ಹೇಳ್ತೀವಿ. ಲಾಸ್ಟಲ್ಲಿ ಟೈಮ್, ಟಿ ಫಾರ್ ಟೈಮ್, ಅಂದರೆ ಟೈಮ್ is brain. ಯಾಕಂದರೆ ಎಷ್ಟು ಬೇಗ ನೀವು ಪೇಷಂಟಿಗೆ ಹಾಸ್ಪಿಟಲಲ್ಲಿ ಕರ್ಕೊಂಡು ಹೋಗ್ತೀರಿ ಅಷ್ಟು ಬೇಗ ಟ್ರೀಟ್ಮೆಂಟ್ ಸಿಗುತ್ತೆ, ಅಷ್ಟು ಬೇಗ ರಿಕವರಿ ಆಗುತ್ತೆ. ಎಷ್ಟು ಟೈಮ್ ವೇಸ್ಟ್ ಮಾಡ್ತೀರಿ ಅಷ್ಟು ಒಂದು ನಿಮಿಷನಾಗ 1 ಮಿಲಿಯನ್ ಜೀವಕೋಶಗಳು ಹಾನಿ ಆಗುತ್ತೆ, ಅದರದಿಂದ ಪೇಷಂಟು ಜೀವನ ಕೂಡ ಹಾಳಾಗುತ್ತೆ. ಅದಕ್ಕೆ ನೀವು ಎಷ್ಟು ಬೇಗ ಪೇಷಂಟಿಗೆ ಕರ್ಕೊಂಡು ಬನ್ನಿ. ಇಲ್ಲಿ ಆದರ್ಶ್ ಹಾಸ್ಪಿಟಲಲ್ಲಿ ನಾವು ಎಲ್ಲ ಥರ ಸ್ಟ್ರೋಕ್ದು ಚಿಕಿತ್ಸೆ ನಾವು ಕೊಡ್ತೀವಿ, ಎಲ್ಲ ಥರ ಟ್ರೀಟ್ಮೆಂಟ್, ಅಡ್ವಾನ್ಸ್ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ. ರಕ್ತ ಹೆಪ್ಪುಗಟ್ಟಿದ್ದು ರಕ್ತ ಕರ್ಗ ಸಲುವಾಗಿ ನಾವು ಇಂಜೆಕ್ಷನ್ ಏನು 1 ಅವರ್ ಅಥವಾ 4.5 ತಾಸು ಒಳಗೆ ಪೇಷಂಟ್ ಬಂದಂದ್ರೆ, 1 ಅವರ್ ಗೋಲ್ಡನ್ ಅವರ್ ತಾಸು ಒಳಗೆ ಬಂತಂದ್ರೆ ಭಾಳಷ್ಟು ಜಾಸ್ತಿ 100% ರಿಕವರಿ ಆಗುತ್ತೆ.
ಅಂದ್ರೆ 4.5 ತಾಸು ಒಳಗೂ ಕೂಡ ಇದು ಇಂಜೆಕ್ಷನ್ ನಾವು ಕೊಡ್ಬೋದು. ಅದು ಆದರ್ಶ ಹಾಸ್ಪಿಟಲ್ದಲ್ಲಿ ನಾವು ಕೊಡ್ತೀವಿ. ಮತ್ತು ಹಿಮರೇಜಿಕ್ ಸ್ಟ್ರೋಕ್ ಅಂದ್ರೆ ಬ್ರೈನ್ ಮೆದುಳಿದಾಗ ರಕ್ತ ಸೋರಿ ಏನು ಸ್ಟ್ರೋಕ್ ಆಗುತ್ತೆ, ಅದಕ್ಕೆ ಕೂಡ ನಾವು ಎಲ್ಲ ಥರ ಟ್ರೀಟ್ಮೆಂಟ್ ಕೊಡ್ತೀವಿ. ಆಪ್ರೇಷನ್ ಮಾಡೋದು ಇರಲಿ, ಆದ ನಂತರ BP control ಮಾಡೋದು, ಆದ ನಂತರ ಸ್ಟ್ರೋಕ್ ಆದ ನಂತರ ರಿಹ್ಯಾಬಿಲಿಟೇಷನ್ ಅಂದರೆ ಪೇಷಂಟ್ದು ಜೀವನ ಎಷ್ಟು ಸರಳವಾಗಿ ನಡೆಸಬೇಕು ಅದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಪೇಷಂಟಿಗೆ ಅಷ್ಟೇ ಇಲ್ಲ, ಅವ್ರದ್ದು ಫ್ಯಾಮಿಲಿ ಕೂಡ ಸಫರ್ ಆಗುತ್ತೆ. ಒಂದೇ ನಿಮಿಷದಾಗ ಪೇಷಂಟ್ದು ಜೀವನ ಹಾಳಾಗುತ್ತೆ, ಆದ ನಂತರ ಫ್ಯಾಮ್ಲಿ ಕೂಡ ಪೇಷಂಟ್ ಕೇರ್ ತೊಗೊಳೋರು ಯಾರು ಇರ್ತಾರೆ, ತಂದೆ ತಾಯಿ ಹೆಂಡತಿ ಮಕ್ಕಳು, ಅವ್ರದ್ದು ಕೂಡ ನಾವು ಕೌನ್ಸಿಲಿಂಗ್ ಮಾಡ್ತೀವಿ. ಅವ್ರಿಗೆ ಮಾನಸಿಕ ಸಪೋರ್ಟ್ ಕೂಡ ನಾವು ಕೊಡ್ತೀವಿ. ಅದಕ್ಕೆ ಎಷ್ಟು 360 ನಾವು ಪೇಷಂಟಿಗೆ ನೋಡ್ತೀವಿ ಪೂರ್ತಿ, right from admission till discharge. ಆದ ನಂತರ ಡಿಸ್ಚಾರ್ಜ್ ಆದ ನಂತರನೂ ಪೇಷಂಟ್ದು ಕ್ವಾಲಿಟಿ ಆಫ್ ಲೈಫ್ ಹ್ಯಾಂಗೆ ನಾವು ಇಂಪ್ರೂವ್ ಮಾಡಬೇಕು ಅದು ನಾವು ಕೂಡ ನೋಡ್ತೀವಿ. ಅದಕ್ಕೆ ಎಲ್ಲ ಥರ ಟ್ರೀಟ್ಮೆಂಟ್, ಅಡ್ವಾನ್ಸ್ ಟ್ರೀಟ್ಮೆಂಟ್ ಇಲ್ಲಿ ಸಿಗುತ್ತೆ. ಅದಕ್ಕೆ ಇಲ್ಲಿ ಜನರು ಅದಕ್ಕೆ ಉಪಯೋಗ ತಗೋಬೇಕು. ಆದಷ್ಟು ಟೈಮ್ ವೇಸ್ಟ್ ಮಾಡಬಾರ್ದು, ಬೇಗ ಪೇಷಂಟಿಗೆ ಹಾಸ್ಪಿಟಲ್ ಸೇರಿಸಬೇಕು. ಇನ್ನೂ ಒಂದು, ಇಲ್ಲಿ ನಾವು ಇವತ್ತು 24/7 stroke help line launch ಮಾಡಕತ್ತೀವಿ ಇವತ್ತು ವರ್ಲ್ಡ್ ಪಾರ್ಶ್ವವಾಯು ದಿನ ನಿಮಿತ್ತ. ಯಾವಾಗ್ಲೂ ಸ್ಟ್ರೋಕ್ ಯಾವುದು ಈಗ ನಾ ಏನು ಲಕ್ಷಣ ಅವ ಸ್ಟ್ರೋಕ್ದು, ಅವು ಲಕ್ಷಣ ಕಂಡು ಬರ್ದ ತಕ್ಷಣ ಪೇಷಂಟಿಗೆ ಜನರಿಗೆ ತಕ್ಷಣ ಹಾಸ್ಪಿಟಲ್ ಸೇರಿಸ್ಬೇಕು. ಇದು ಕಾಲ್ ನಂಬರ್ ಇದೆ, ಇಲ್ಲಿ ನಂಬರಿಗೆ ಕಾಲ್ ಮಾಡಿ ಮತ್ತು ನಮ್ಮದು ಸ್ಟ್ರೋಕ್ ಟೀಮ್ ಆ್ಯಕ್ಟಿವ್ ಆಗುತ್ತೆ. ನಾವು ಆ್ಯಂಬುಲೆನ್ಸ್ ಸರ್ವಿಸ್ ಕೂಡ ನಾವು ಕೊಡ್ತೀವಿ. ಈಗ ಆ್ಯಂಬುಲೆನ್ಸ್ ಅಂದರೆ ಸ್ಟ್ರೋಕ್ ಆನ್ ವೀಲ್ಸ್, ಅಂದರೆ ನಿಮ್ಮದು ಸ್ಟ್ರೋಕ್ದು ಟ್ರೀಟ್ಮೆಂಟ್ ಏನಿರುತ್ತೆ ಅದು ಆ್ಯಂಬುಲೆನ್ಸ್ದಾಗೆ ಚಾಲು ಆಗುತ್ತೆ. ಇಲ್ಲಿ ಹಾಸ್ಪಿಟಲ್ ಬರೋಕ್ಕಿಂತ ಮುಂಚೆ ನಾವು ನಿಮ್ಮದು ಟ್ರೀಟ್ಮೆಂಟ್ ಚಾಲು ಮಾಡ್ತೀವಿ. ಅದಕ್ಕೆ ನೀವು ಬೇಗ ಬನ್ನಿ. ಎಷ್ಟು ಬೇಗ ಬರ್ತೀರಿ ಅಷ್ಟು ಜಲ್ದಿ ನಿಮ್ಮದು ರಿಕವರಿ ಆಗುತ್ತೆ, ಅಷ್ಟು ಜಲ್ದಿ ನಿಮ್ಮದು ಮೆದುಳು ಸರ್ವೈವ್ ಆಗುತ್ತೆ. ಸೊ ಇವತ್ತು ವರ್ಲ್ಡ್ ಸ್ಟ್ರೋಕ್ ಡೇ ನಿಮಿತ್ತ ನಂದು ಜನರಿಗೆ ಮೆಸೇಜ್, ಆದರ್ಶ್ ಹಾಸ್ಪಿಟಲ್ದು ಮೆಸೇಜ್ ಅಂದರೆ ಏನು? Act fast and save brain, every minute counts. So ಅದಕ್ಕೆ ಒಂದು ನಿಮಿಷನೂ ಹಾಳು ಮಾಡಬೇಡಿ, ತತ್ಕ್ಷಣ ಬನ್ನಿ ಮತ್ತು ನಿಮ್ಮದು ಟ್ರೀಟ್ಮೆಂಟ್ ಏನದ ಮಾಡಿಸಿ. ನಾವು ನಿಮ್ಮದು ಪೇಷಂಟ್ಸ್ 100% ರಿಕವರಿ ಆಗೋದು ನಾವು ಟ್ರೈ ಮಾಡ್ತೀವಿ. 100% ರಿಕವರಿ ಆಗಿದ್ದು ಪೇಷಂಟ್ಸ್ನು ಇಲ್ಲಿ ಅದಾರ, ಅವರು ಅವ್ರ ಎಕ್ಸ್ಪೀರಿಯನ್ಸ್ ಹೇಳಿಕೊಟ್ಟಿದ್ದಾರೆ. ಯಂಗ್ ಸ್ಟ್ರೋಕ್ ಕೂಡ ನಾವು ರಿಕವರಿ ಮಾಡ್ತೀವಿ. ಅದಕ್ಕೆ ನಿಮ್ಮೆಲ್ಲರಿಗೆ ನಾ ವಿನಂತಿ ಮಾಡ್ತೀನಿ, ಆದಷ್ಟು ಬನ್ನಿ, ರಿಕವರಿ ಮಾಡ್ಕೋರಿ. 30 ವಯಸ್ಸಲಿಂತ ನಾವು ಚಾಲೂ 30 ಇರ್ಲಿ ಟ್ವೆಂಟೀಸ್ದಾಗನು ಸ್ಟ್ರೋಕ್ ನಾವು ನೋಡೀವಿ. ಯಾಕಂದ್ರೆ ಇದು ಲೈಫ್ ಸ್ಟೈಲ್ ಚೇಂಜಸ್. ಫಸ್ಟು ಈಗ ಆಕ್ಟಿವಿಟಿ ಇಲ್ಲ, ಎಕ್ಸಸೈಸ್ ಇಲ್ಲ, ಕುಂತ್ ಕುಂತಲ್ಲೇ ವರ್ಕ್ ಮಾಡೋದು. ಆದ ನಂತರ ಅಡಿಕ್ಷನ್ಸ್, ಚಟಗಳು ಇರ್ತಾವ, ಡ್ರಗ್ಸ್ ಇರಲಿ, ಸ್ಮೋಕಿಂಗ್, ಟೊಬ್ಯಾಕೊ, ಆಲ್ಕೋಹಾಲ್, ಅವು ಥರ ಕೂಡ ಸ್ಟ್ರೋಕ್ದು ಚಾನ್ಸಸ್ ಹೆಚ್ಚು ಮಾಡ್ತಾವೆ. ಆದ ನಂತರ ಪ್ರೆಗ್ನೆಂಟ್ ಮಹಿಳೆ, ಗರ್ಭಿಣಿ ಮಹಿಳೆಯವರಿಗೂ ಅವ್ರಿಗೂ ಸ್ಟ್ರೋಕ್ ಆಗೋದು ಜಾಸ್ತಿ ಚಾನ್ಸಸ್ ಇರ್ತಾವ. ಈಗ ಗರ್ಭಿಣಿ ಮಹಿಳೆಯವರಿಗೆ ಒಂದು ಹಾರ್ಮೋನಲ್ ಚೇಂಜಸ್ ಆಗ್ತಿರ್ತಾವ ಶರೀರ ಒಳಗೆ, ಅದರಿಂದ ರಕ್ತ ಗಟ್ಟಿ ಆಗುತ್ತೆ, ಅದರದಿಂದ ಸ್ಟ್ರೋಕ್ ಆಗೋದು ಚಾನ್ಸಸ್ ಹೆಚ್ಚಿರೋದು. ಮತ್ತು ಆದ ನಂತರ ಇದು ತಪ್ಪು ತಿಳುವಳಿಕೆ ಅಂದ್ರೆ, ಸುಳ್ಳು ನಂಬಿಕೆ ಅಂದ್ರೆ, ಪ್ರೆಗ್ನೆಂಟ್ ಡೆಲಿವರಿ ಆಗಾನ ಭಾಳಷ್ಟು ಕಡಿಮೆ ನೀರು ಕೊಡ್ತಾರೆ ಅವರು. ಅವ್ರ ತಾಯಿ ಇರಲಿ, ಅವ್ರದ್ದು ಅತ್ತಿ ಇರಲಿ, ಅವು ಹೆಣ್ಣು ಮಹಿಳೆಯವರಿಗೆ ಒಂದೇ ಗ್ಲಾಸ್ ನೀರು ಕೊಡ್ತಾರೆ ಅವರು. ಪೂರ್ತಿ ಒಂದು ದಿನದಾಗ 24 ಅವರ್ಸ್ದಾಗ ಒಂದೇ ಗ್ಲಾಸ್ ನೀರು ಸಾಲಲ್ಲ. ಅದರದಿಂದ ಡಿಹೈಡ್ರೇಷನ್ ಆಗಿ ರಕ್ತ ಒಳಗೆ ನೀರಿಂದು ಅಂಶ ಕಡಿಮೆ ಆಗಿ ರಕ್ತ ಜಾಸ್ತಿ ಗಟ್ಟಿ ಆಗುತ್ತೆ, ಅದರಿಂದ ಸ್ಟ್ರೋಕ್ ಬರೋದು ಚಾನ್ಸಸ್ ಹೆಚ್ಚಾಗುತ್ತೆ. ಹೀಗೆ ಹೋದ ತಿಂಗಳು ನಾನು ನಾಲ್ಕೈದು ಪೇಷಂಟ್ಸ್ ನೋಡೀನಿ ಈ ಥರ. ಅದು ಪೂರ್ತಿ ಟ್ರೀಟ್ಮೆಂಟ್ ಮಾಡಿ ಕಳ್ಸೀನಿ ನಾನು. ಅದಕ್ಕೆ ನೀವು ಇಷ್ಟ ಬಗ್ಗೆ ನೀವು ಜಾಗರೂಕ ಆಗಬೇಕು. ಮತ್ತು ಯಾವ ಪೇಷಂಟ್ ಇರಲಿ ಅವ್ರಿಗೆ ತಕ್ಷಣ ಹಾಸ್ಪಿಟಲ್ ಸೇರಿಸ್ಬೇಕು. ಆದರ್ಶ ಹಾಸ್ಪಿಟಲ್ ನಿಮ್ಮ ಊರಾಗೆ ಅದ. ನಿಮ್ಮ ಜನರ ಸಲುವಾಗಿ ನಾವು ಇಷ್ಟೆಲ್ಲ ನಾವು ಇದು ಅಡ್ವಾನ್ಸ್ಡ್ ಫ್ಯಾಸಿಲಿಟಿ ಕೊಡೋದು ನಾವು ಪ್ರಯತ್ನ ನಡೆಸೀವಿ. ಅದಕ್ಕೆ ನಮ್ಗೆ ಕೂಡ ಇನ್ಸ್ಪಿರೇಷನ್ಸ್ ಬರುತ್ತೆ. ಇದು ಪೇಷಂಟ್ ರಿಕವರಿ ಆಗಿ ನೋಡೋದು ನಮ್ಮ ಅದು ಮೇನ್. ನಾವು ನಮ್ಮದು ಸನ್ಮಾನ ಅಂದ್ರೆ ಅದು ಪೇಷಂಟ್ದು ರಿಕವರಿ ಆಗೋದು, ಅದು ಮೇನ್ ಸನ್ಮಾನ ನಮ್ಮದು. ಅದಕ್ಕೆ ಇದು 24/7 ಹೆಲ್ಪ್ಲೈನ್ದು ನೀವು ಲಾಭ ಪಡ್ಕೋರಿ. ಸಾಕಷ್ಟು ಆಲ್ಮೋಸ್ಟ್ 1000 ಇದು the few patients who have recovered. ಇವ್ 20ಲಿಂತ ಈಗ ಅಜ್ಜಿ ಅವ್ರದ್ದು ವಯಸ್ಸಂದ್ರೆ 86 ಅದ ರೀ. ಸೊ ಯಾವ ವಯಸ್ಸಿರಲಿ ನಾವು ಎಲ್ಲ ಥರ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ.
ಹಳದಿ ನಡ್ಕಕತ್ತಿದ್ದೇವೆ, ಆರಾಮಾಗ್ಯದ ರೀ. ಮತ್ತು ತಲೆ ಆಪ್ರೇಷನ್ ಆಯಿತು. ಮೇಡಮ್ ಅವ್ರ ಬಳಿ ಆರಾಮಾಗ್ಯದ. ಭಾಳ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರೆ ನಮಗೆ ಆರಾಮಾಗ್ಯದ ರೀ. ಈಗ ನಾವು ರೀ ಫೆಬ್ರವರಿದಾಗೇನು ಬಂದೀವಿ, ಹೋದ ವರ್ಷ ದಿನ ಇದ್ದೇವೆ ರೀ. ಆರಾಮಾಗ್ಯದ, ಫ್ರೀ ಆಗಿದ್ದೇವೆ ರೀ.
ಊಟ ಮಾಡಿ ಮಕ್ಕೊಂಡಿದ್ದೀವಿ ರೀ. ಅಕ್ರಾಕ ಏಕಿ ಹೇಳ್ಬೇಕು ಅಂದ್ರೆ ಹೇಳ್ಗುದಿಲ್ಲ ರೀ. ಒಟ್ಟು ಎದೆ ಹೊಡ್ದಂಗೆ ಒಟ್ಟು ಏಳಕ್ಕೆ ಬರೋದಿಲ್ಲ ರೀ. ಏಳಕ್ಕೆ ಬರಲ್ಲ. ನಮ್ಮ ಹುಡುಗರು ಕರ್ಕೊಂಡು ಆಗಷ್ಟು ಕೈ ಹಾಕೊಂಡು ಹೊರಗೆ ತೊಗೊಂಬಂದು ಏಕಿ ಮಾತು ಕುಂಡ್ಸ್ಕೊಂಡು ಮುಂಜಾನೆ 6ಕ್ಕೆ ಇಲ್ಲಿಗೆ ತೊಗೊಂಬಂದ್ರೆ ನನಗೆ ಒಟ್ಟು ಅರಿವು ಇಲ್ಲ ರೀ, ಅರಿವಿನೇ ಇದ್ದಿಲ್ಲ ರೀ ಒಟ್ಟು. ಹ್ಯಾಂಗೆ ತಂದರು ಇಲ್ಲಿ ದವಾಖಾನೆಗೆ ಭೀ ಹಾಕಿದ ಬಳಿಕ 2 ಗಂಟೆ ಮ್ಯಾಗ ಅರಿವು ಆಗ್ಯದ. ನಮ್ಮದು ಊರು ರೀ ಜಳಕಿ ಬೀಚ್ ಬರ್ತದೆ ರೀ.
ಜಳಕಿ ಮಾನಿ ಪರ ಇಲ್ಲ ರೀ. ಮತ್ತು ಈಗ 11 ತಿಂಗಳು ಲೆಕ್ಕ ಐತ್ರಿ. ಹಾಂ.
ಈಗ ಆರಾಮದ?
ಏ, ಆರಾಮ ರೀ.
ಜೈವಿಕಲ್ಲಿ ಆರು ಕಡೆ ಸ್ಟ್ರೋಕ್ ಆಗಿತ್ತು. 23ಕ್ಕಾಗಿತ್ತು. ನಾವು ಬೇರೆ ಕಡೆ ಒಂದು 2-3 ದಿನ ತೋರಿಸ್ದೆ, ಕಡಿಮೆ ಆಗಲಿಲ್ಲ. ಆಮೇಲೆ ನಮ್ಮ ಮಕ್ಕಳು ಪರಿಚಯದ ಮೇಲೆ ಇಲ್ಲಿಗೆ ಬಂದೆವು. ನ್ಯೂರೋಲಾಜಿಸ್ಟ್ ಇವರು ಮತ್ತು ಅವ್ರು ಹೇಳಿದರು, ಕಡಿಮೆ ಆಗ್ತದೆ ರೀ, ಆರು ಕಡೆ ಆಗ್ಯದ ಸ್ವಲ್ಪ, ಈಗ ಎಲ್ಲ ಕಡಿಮೆ ಆಗ್ಯದ. ನಡಲಿಕ್ಕೆ ಬರ್ತಿದ್ದಿಲ್ಲ, ಮಾತಾಡಲಿಕ್ಕೆ ಬರ್ತಿದ್ದಿಲ್ಲ. ಮಾತಾಡ್ತಾಳೆ, ವಾಕರ್ ಹಿಡಿದು ನಡಿತಾಳೆ, ಎರಡು ರೊಟ್ಟಿನೂ ಮಾಡಿಕೊಡ್ತಾಳೆ. ಈಗ ಸದ್ಯಕ್ಕೆ ನಡೆದದ, ಆರಾಮ ಎಲ್ಲ ಆಗ ಇನ್ನು ನಡೆದ ಟ್ರೀಟ್ಮೆಂಟ್. ಸದ್ಯ 90% ಆರಾಮಾಗ್ಯದ. ಏನು ಆಕೆ ಹೇಳ್ತಾಳೆ ಅನ್ನೋದೇ ನಮ್ಗೆ ಗೊತ್ತಿದ್ದಿಲ್ಲ. ಅಷ್ಟೊಂದು ಚಲೋ ಮಾಡ್ಯಾರ ಮತ್ತು ಅಷ್ಟೇ ಕಾಳಜಿಲೇ ಮಾಡ್ಯಾರ. ರೊಕ್ಕದ ಹಿಂದೆ ಬಿದ್ದಿಲ್ಲ ಅವ್ರು. ಅಸಲು ಮಾತಂದ್ರೆ ರೊಕ್ಕ ಗಳಿಸೋರು ಒಳ್ಳೇದು ಮಾಡಲ್ಲ. ಅವರು ಮಾನವೀಯತೆ ನೋಡಿ, ನಮಗೆ ನೋಡಿ, ನಮ್ಮ ಮಕ್ಕಳದ್ದು ನೋಡಿ, ಹಣೆಬರಹ ನೋಡಿ ಮಾಡಿದರು. ಇದು ಗ್ಯಾರಂಟಿ ಹೇಳ್ತೀನಿ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಬೇಕು. ಅವ್ರ ಕಡೆಯಿಂದ ಸನ್ಮಾನ ಮಾಡ್ಕೊಟ್ಟು ದೊಡ್ಡ ದೊಡ್ಡವನ್ನೆಲ್ಲ ಆದರೂ ಮಾಡಿದ್ದಾರೆ. ನಾ ಋಣಿಯಾಗಿದ್ದೀನಿ.
ನನ್ನ ಹೆಸರು ಉಮೇಶ್ ಅಂತ ಹೇಳ್ರಿ. ನಾವು ಇಲ್ಲಿ ಇರೋದು ಇಲ್ಲೇ ಖಾದಿ ಚೌಕ್ ಹತ್ರ ಇರೋದು. ನಮ್ಗೆ ನಾನು ಮಾಡೋ ಟೈಲರಿಂಗ್ ಕೆಲಸ ಮಾಡ್ತೇನೆ. ಮಧ್ಯಾಹ್ನದಾಗ ನಂಗೆ ಒಂದು ಸ್ವಲ್ಪ ಈಚೆ ಕಡೆ ಕೈ ಕಾಲು ಇದು ಒತ್ತು ಹೇಳಕ್ಕೆ ಬರ್ಲಾಗಿತ್ತು. ಒಮ್ಮೆ ಮಾತೇ ಬಂದಾಗಿತ್ತು. ಮತ್ತು ಅದರ ಸಲುವಾಗಿ ನಾವು ಅಲ್ಲೆಲ್ಲ ಬೇರೆ ಕಡೆ ತೋರಿಸು ಹಾಸ್ಪಿಟಲ್ ತೋರ್ಸೋಣ ಕನೆಕ್ಟ್ ಆದಿಲ್ಲ. ನಾವು ನಮ್ಮ ಅಣ್ಣ ಫ್ರೆಂಡ್ ಒಬ್ಬರು ಬ್ರದರ್ ಫ್ರೆಂಡ್ ಬಂದು ಕಿಶಂದ್ರೆ, ಇಲ್ಲ ಇಲ್ಲ, ಆದರ್ಶ ಹಾಸ್ಪಿಟಲ್ಗೆ ಹೋಗು, ಅಲ್ಲಿ ಶ್ವೇತಾ ಮೇಡಮ್ ಅಂತವ್ರು ಅದಾರ, ಅವರು ನ್ಯೂರಲಜಿಸ್ಟ್ ಸ್ಪೆಷಲಿಸ್ಟ್ ಅದಾರ, ಅವರು ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರು. ನಾವು ಅನ್ಕೊಂಡು ಮತ್ತೆ ಮೇಡಮ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಮೇಡಮ್ ಅವ್ರಿಗೆ ಹತ್ರ ಬಂದು ಇದು ಮಾಡಿದಾಗ ಸಾಯಂಕಾಲ ಬಂದು ಅಡ್ಮಿಟ್ ಬಾರಿ ನೋಡಮ್ ಬರ್ರಿ ಅಂತಂದರು. ಬಿಫೋರ್ 2 ಡೇಸ್ ಇಟ್ಕೊಂಡ್ರೆ 2 ಡೇಸ್ ಒಳಗೆ ನಾವು ಮಾತಾಡೋದು ಬತ್ತು, ಕೈದು ಕಮ್ಮಿ ಆಯಿತು, ಕಾಲು ಕಡಿಮೆ ಆಯಿತು. ಮತ್ತು ಆಮ್ಯಾಗ ಡಿಸ್ಚಾರ್ಜ್ ಮಾಡಮ್ನೇನು ರೀ ಮೇಡಮ್ ಅಂತಂದ್ರೆ, ಇಲ್ಲ, ಒಂದೊಂದು 2 ಡೇಸ್ ಇರ್ರಿ, ಟೋಟಲಿ ಒಂದು 5 ಡೇಸ್ ಇದ್ದೇವೆ ರೀ. ಇದು ಬಳಿಕ ಡಿಸ್ಚಾರ್ಜ್ ಮಾಡ್ರೆ. ಈಗ ಕಂಟಿನ್ಯೂ ನಂಗೆ ಆಗಿದೆ ಇದು 8ನೇ ತಿಂಗಳೊಳಗೆ. ಈಗ ಇನ್ನೂ ಭೀ ನಾನು ಟ್ರೀಟ್ಮೆಂಟ್ ತೊಗೊಳತ್ತೀನಿ, ಅದು ಫುಲ್ ಆರಾಮ ಅದ, ನನಗೇನು ಪ್ರಾಬ್ಲಮ್ ಇಲ್ಲ.